ರಿಲೀಸ್ ಆಗಿದೆ. ಆಕ್ಚುಲಿ ತುಂಬಾ ಖುಷಿ ಆಯ್ತು. ಅಪ್ಪು ಸರ್ ಮೂವಿ ಮೂವಿನೇ ಅಂತಲ್ಲ, ಅವ್ರದ್ದು ಒಂದು ಸಾಂಗ್ ಆಗಿರ್ಬೋದು, ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಯಾವುದೇ ಆಗಲಿ ಸಿಲ್ವರ್ ಸ್ಕ್ರೀನ್ ಹಾಕಿದ್ರೆ ನಾವು ಖಂಡಿತ ಬರ್ತೀವಿ. ಇದೇ ರೀತಿ ನೋಡ್ತೀವಿ ಅಂಡ್ ಸೆಲೆಬ್ರೇಷನ್ ಮಾಡ್ತೀವಿ. ಅಪ್ಪು ಸರ್ ಅನ್ನೋದು ಬರೀ ಕೇವಲ ಹೆಸರಲ್ಲ, ಅದು ಅದು ನಮ್ಮ ಉಸಿರು. ನಾವು ಉಸಿರು ಇರೋವರೆಗೂ ಅಪ್ಪು ಸರ್ ಹೆಸರು ಹಿಂಗೆ ಇರುತ್ತೆ. ಅಂಡ್ ಅಪ್ಪು ಸರ್ ಎಲ್ಲಿವರೆಗೂ ನಾವು ಕೊನೆ ಆಗಲ್ಲ. ಇದು ಯಾವಾಗಲೂ ಸೆಲೆಬ್ರೇಷನ್ ಮಾಡ್ತಾನೆ ಇರೋಣ, ಸೆಲೆಬ್ರೇಷನ್ ಮಾಡ್ತಾನೆ ಇರೋಣ. ಅವ್ರನ್ನ ನಾವು ಮಾಡೋ ಪ್ರತಿಯೊಂದು ಒಳ್ಳೆ ಕೆಲಸದಲ್ಲೂ ಅವ್ರನ್ನ ಇರ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಮೇಡಮ್, ಇವಾಗ ಸಿನಿಮಾ ರಿಲೀಸ್ ಆಗಿ ಇಷ್ಟೊಂದು ಕ್ರೌಡ್ ನೋಡಿದ್ರಿ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅಪ್ಪು ಸರ್ಗೆ ಯಾವತ್ತು ಹೌಸ್ಫುಲ್ ನೋಡಿನೇ ಅಭ್ಯಾಸ. ಅಪ್ಪು ಸರ್ ಮೂವಿ ರಿಲೀಸ್ ಆಗ್ತಿದ್ದಾನೆ, ಇವಾಗ ಖಾಲಿ ಥಿಯೇಟರ್ನ ಯಾವತ್ತು ನೋಡೋಕ್ ಚಾನ್ಸ್ ಇಲ್ಲ, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು.
ಓಕೆ, ಇನ್ನೇನು ಅಪ್ಪು ಸರ್ದು ಬರ್ತಡೇ ಇದೆ.
ಹೌದು, ಅಂಡ್ ನಾವು ಇದು ಮೂವಿ ಇದೊಂದೇ ಶೋ ನೋಡ್ತಿಲ್ಲ.
ಹಾಂ,
ಅಂಡ್ ನಾವು ಸೆವೆಂಟೀನ್ತ್ ಆಕ್ಚುಲಿ ಎಲ್ಲ ಇವತ್ತು ಸೆಲೆಬ್ರೇಷನ್ ಮಾಡ್ತಿದ್ದಾರಲ್ಲ, ಸೊ ನಮ್ದು ಆಕ್ಚುಲಿ ಒಂದು ರಾಜರತ್ನ ಅಪ್ಪು ಗರ್ಲ್ಸ್ ಅಂತ ಒಂದು ಟೀಮ್ ಇದೆ.
ಓಕೆ,
ಸೊ ಆ ಟೀಮ್ ಕಡೆಯಿಂದ ನಾವು ಸೆವೆಂಟೀನ್ತ್ ಬಂದು ಪ್ರಸನ್ನ ಥಿಯೇಟರ್ ಅಲ್ಲಿ ನಾವು ಸೆಲೆಬ್ರೇಷನ್ ಮಾಡ್ತಿದೀವಿ. ಆಕ್ಚುಲಿ ಅವತ್ತು ನಾವ್ ಏನಂತ ಒಂದು ಪ್ಲಾನ್ ಮಾಡಿದೀವಿ ಅಂತಂದ್ರೆ, ಅಪ್ಪು ಸರ್ ಸ್ಮಾರಕ, I mean ಟೆಂಪಲ್ ಇಂದ ಹಿಡಿದು ಪ್ರಸನ್ನ ಥಿಯೇಟರ್ವರೆಗೂ ರ್ಯಾಲಿನ ನಾವು ಹಮ್ಮಿಕೊಂಡಿದೀವಿ.
ಹಾಂ ಹಾಂ,
ಸೊ ರ್ಯಾಲಿ ಇರುತ್ತೆ.
ಓಹೋ,
ಮತ್ತೆ ಅಲ್ಲಿ ಒಂದು ಅಪ್ಪು ಸರ್ ಡ್ಯಾನ್ಸ್ ಅಕಾಡೆಮಿ ಅಂತ ಇದೆ, ಚಿಕ್ಕ ಮಕ್ಕಳದು ಚಿಕ್ಕ ಮಕ್ಕಳದು ಡ್ಯಾನ್ಸ್ ಇರುತ್ತೆ, ಲೈಕ್ ಫ್ಲಾಶ್ ಮಾಬ್. ಅದಾದ್ಮೇಲೆ ಅಪ್ಪು ಸರ್ಗೆಲ್ಲ ಜೈಕಾರ ಹಾಕೊಂಡು ಅವತ್ತು ಫುಲ್ ಇನ್ನೂ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಲೈಕ್ ಇಂಟ್ರೆಸ್ಟ್ ಇರೋರು, ಅಪ್ಪು ಸರ್ ಇಷ್ಟ ಇರೋರು ಆ ರ್ಯಾಲಿಗೆ ಜಾಯ್ನ್ ಆಗ್ಬೋದು ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. Appu actually Appu movie re release ಮಾಡಿಲ್ವಲ್ಲ, so ಅದನ್ನು ಕೂಡ ರೀ ರಿಲೀಸ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಬೋದು.
Okay, thank you.
Jai power star.